ಲೋಕಸಭಾ ಚುನಾವಣೆಯ ನಂತರ ಮೊದಲ ಬಾರಿಗೆ ಆಗಮಿಸಿದ ಪರಾಜಿತ ಕಾಂಗ್ರೆಸ್ ಅಭ್ಯರ್ಥಿ ಗೀತಾ ಶಿವರಾಜ್‌ಕುಮಾರ್ ಅವರ ಪತಿ ಚಿತ್ರನಟ ಶಿವರಾಜ್‌ಕುಮಾರ್ ಅವರು ಕಾಂಗ್ರೆಸ್ ಪಕ್ಷ ಆಯೋಜಿಸಿದ್ದ ಕೃತಜ್ಞತಾ ಸಭೆಯಲ್ಲಿ ಭಾಗವಹಿಸಿದ್ರು. ತಮ್ಮ ಪರವಾಗಿ ಹಾಗೂ ಪಕ್ಷದ ಪರವಾಗಿ ಕೆಲಸ ಮಾಡಿದ ಎಲ್ಲ ಮುಖಂಡರು, ಕಾರ್ಯಕರ್ತರಿಗೆ ಹಾಗೂ shivamogga ಜಿಲ್ಲೆಯ ಮತದಾರರಿಗೆ ಕೃತಜ್ಞತೆಯನ್ನ ಸಲ್ಲಿಸಿದ್ರು. ಮುಂದೆಯೂ shivamogga ದಲ್ಲಿ ಇರುತ್ತೇನೆ, shivamogga ಬಿಟ್ಟು ಹೋಗೋದಿಲ್ಲ ಅಂತ ಹೇಳಿದ್ರು. ಸಚಿವ ಮಧು ಬಂಗಾರಪ್ಪ, ಮಾಜಿ ಸಚಿವ ಕಿಮ್ಮನೆ ರತ್ನಾಕರ್, ಮುಖಂಡ ನಾಗರಾಜ್ ಗೌಡ, ಪಕ್ಷದ ಜಿಲ್ಲಾಧ್ಯಕ್ಷ ಆರ್ ಪ್ರಸನ್ನಕುಮಾರ್ ಸೇರಿದಂತೆ ಹಲವರು ಹಾಜರಿದ್ದರು.
ಎರಡು ಅನ್ಕೋತಾರೆ. ಯಾಕಂದ್ರೆ ನಾವು ಬರೀ ಬಣ್ಣ ಹಚ್ಚೋದು ಬರೀ ಸಿನಿಮಾದಲ್ಲಿ ಮಾತ್ರ, ರಿಯಲ್ ಲೈಫ್ ಹಚ್ಚಲ್ಲ, ನ್ಯಾಚುರಲ್ ಯಾವಾಗಲೂ. ಅದಕ್ಕೆ ಒಂದೊಂದ್ಸತಿ ಮಾತಾಡ್ಬೇಕಾದ್ರೆ ಭಯ ಆಗುತ್ತೆ, ಮಾತಾಡ್ಬೇಕಾ ನಿಜವಾಗ್ಲೂ ಟ್ರೂತ್ ಮಾತಾಡ್ಬೇಕಾ? ಯಾಕಂದ್ರೆ ಇಲ್ಲಿ ಈಗ ಇವಾಗ ಹೆಂಗಾಗಿದೆ ಕಾಲ ಅಂದ್ರೆ ನಿಜ ಮಾತಾಡ್ಬಿಟ್ರೆ ಅದನ್ನೇ ಸುಳ್ಳ ಪ್ರಯತ್ನ ಪರಿವರ್ತನೆ ಮಾಡ್ಬಿಡ್ತಾರೆ. ಆ ಥರ ಭಯ ನನ್ಗೆ. ಯಾಕಂದ್ರೆ ನಮ್ಮ ನಮ್ಮ ಅಪ್ಪನ ಮಕ್ಕಳು ನಾವು ಬಹಳ ಭಯದಿಂದ ಬದುಕಿದವರು, ಭಯದಿಂದ ನಾವು ನೋಡ್ಕೊಂಡ್ ಬಂದವರು. ಇಲ್ಲಿ ಹೆಂಗಾಗ್ಬಿಟ್ಟಿದೆ ಅಂದ್ರೆ ಎಲ್ಲ ಡ್ರಾಮಾ ತರ ಪ್ರೊಜೆಕ್ಟ್ ಮಾಡ್ತಾರೆ, ಕೇಳಿದ್ರೆ ಅಸಹ್ಯ ಆಗುತ್ತೆ. ಯಾಕಂದ್ರೆ ನಾವು ಅದೆಲ್ಲ ನೋಡೇ ಇಲ್ಲ ನಮ್ಮ ಲೈಫಲ್ಲಿ. ನಿಜ ಸ್ಟ್ರೈಟ್ ಫಾರ್ವರ್ಡ್, ಇನ್ನೊಬ್ರು ಬಿಟ್ಕೊಟ್ಟ ಅಭ್ಯಾಸನೇ ಹೊರತು ನನ್ನ ಜೀವನದಲ್ಲಿ ನಾನು ಯಾವತ್ತೂ ನನಗೋಸ್ಕರ ಮಾಡ್ದವನೇ ಅಲ್ಲ. ಇವತ್ತು ಬೇಕಾದ್ರೆ ನಾನು ಕೊಡೋಕೆ ಬಿಡಿ, ಎಲ್ಲಾದ್ರೂ ಬಿಟ್ಕೊಟ್ಬಿಟ್ಟು ಬರ್ದ್ಬಿಟ್ಟು ಸುಮ್ಮನೆ ರೋಡ್ಲಿ ಎಲ್ಲಾದ್ರೂ ಕೂಲಿ ಕೆಲಸ ಮಾಡಕ್ ಬರುತ್ತೆ ನನಗೆ. ನಾನು ಹೆಂಡತಿ ಮಕ್ಕಳು ಸಾಕ್ತೀನಿ ನಾನು ಅಂತ ತಾಕತ್ತಿದೆ. ನಾ ಇವತ್ತು ಹೇಳೋ ಮಾತಲ್ಲ, ಚಿಕ್ಕ ವಯಸ್ಸಿಂದ ಇದೇ ಮಾತು ಹೇಳ್ತಿದ್ದೆ. ನಮ್ಮ ಅಪ್ಪಾಜಮ್ಮ ಯಾವಾಗ ಹೇಳ್ತಾರೆ, ಏನ ಹಿಂಗ್ ಮಾತಾಡ್ತಾನೆ ಇವನು ಅಂತ. ನಾನು ನಿಜನೇ ಮಾತಾಡೋದು, ಭಯ ಆಗುತ್ತೆ ಒಂದೊಂದ್ಸತಿ ನಿಜ ಮಾತಾಡ್ಬೇಕಾದ್ರೆ. ಎಲ್ಲೇ ಇದ್ದು ಏನೋ ಮಾತಾಡ್ಕೊಂತ ಇಲ್ಲ. ಸಿನಿಮಾದಲ್ಲಿ ಒಂದು ಚಿಕ್ಕ ಚಿಕ್ಕ ರೋಲ್ ಬಂದ್ಬಿಡುತ್ತೆ, ಎಲ್ಲಾದ್ರೂ ಚಾನ್ಸ್ ಕೊಡ್ತೀವಿ. ಇದು ಪಾಲಿಟಿಕ್ಸ್ ಹಂಗಲ್ಲ, ಪ್ರತಿ ಹಂಗದಲ್ಲಿ. ಯಾಕಂದ್ರೆ ನಾವು ಬರೀ
ಒಂದು ದಾಖಲೆಯ ಐದು ಲಕ್ಷದ ಮೂವತ್ತೈದು ಸಾವಿರ ಮತವನ್ನು ಕೊಡಿಸಿರ್ತಕ್ಕಂಥ ಎಲ್ಲ ನನ್ನ ಪಕ್ಷದ ಹಿರಿಯರೇ, ಅಕ್ಕ ಗೀತಕ್ಕವರೇ, ಪತ್ರಿಕಾ ಮಾಧ್ಯಮದವರೇ, ಮನಸ್ಸಿಗೆ ನೋವು ಆಗ್ತದೆ ಮಾತಾಡ್ಬೇಕಾದ್ರೆ ಕಷ್ಟ ನನಗೂ ಕೂಡ. ತಡ್ಕೊಂಡು ಹೆಜ್ಜೆ ಹಾಕಬೇಕು ಅಂತ ಹೇಳಿ ತೀರ್ಮಾನವನ್ನ ನಾವೆಲ್ಲರೂ ಕೂಡ ಮುಖಂಡರು ಮಾಡಿದ್ವಿ. ಅದನ್ನ.
ನೆನಪು ಬರ್ತಾ ಇದೆ. ಬಟ್ ಸುಮಾರು ಒಂದು ಐವತ್ತು ನಲವತ್ತೈದು ಐವತ್ತು ದಿನದಿಂದ ನಾನು ನಿಮ್ಮ ಜೊತೆಲಿ ನಾನು ಒಬ್ಬ ಕಾರ್ಯಕರ್ತನ ಬರ್ತಾ ಇದ್ದೆ ಅಷ್ಟೇ ಹೊರತು ಶಿವರಾಜ್‌ಕುಮಾರ್ ಅವರಲ್ಲ ಮಾಡಿ ನಾನು ಪದೇ ಪದೇ ಹೇಳ್ತಾ ಇರ್ತೀನಿ. ಬಟ್ ಕೆಲವರಿಗೆ ತುಂಬಾ ನಾಟಕ ಅಂತ ಅನ್ಕೋತಾರೆ. ಯಾಕಂದ್ರೆ ನಾವು ಬರೀ ಬಣ್ಣ ಹಚ್ಚೋದು ಬರೀ ಸಿನಿಮಾದಲ್ಲಿ ಮಾತ್ರ, ರಿಯಲ್ ಲೈಫ್ ಹಚ್ಚಲ್ಲ, ನ್ಯಾಚುರಲ್ ಯಾವಾಗಲೂ. ಅದಕ್ಕೆ ಒಂದೊಂದ್ಸತಿ ಮಾತಾಡ್ಬೇಕಾದ್ರೆ ಭಯ ಆಗುತ್ತೆ, ಮಾತಾಡ್ಬೇಕಾ ನಿಜವಾಗ್ಲೂ ಟ್ರೂತ್ ಮಾತಾಡ್ಬೇಕಾ? ಯಾಕಂದ್ರೆ ಇಲ್ಲಿ ಈಗ ಇವಾಗ ಹೆಂಗಾಗಿದೆ ಕಾಲ ಅಂದ್ರೆ ನಿಜ ಮಾತಾಡ್ಬಿಟ್ರೆ ಅದನ್ನೇ ಸುಳ್ಳ ಪ್ರಯತ್ನ ಪರಿವರ್ತನೆ ಮಾಡ್ಬಿಡ್ತಾರೆ. ಆ ಥರ ಭಯ ನನ್ಗೆ. ಯಾಕಂದ್ರೆ ನಮ್ಮ ನಮ್ಮ ಅಪ್ಪನ ಮಕ್ಕಳು ನಾವು ಬಹಳ ಭಯದಿಂದ ಬದುಕಿದವರು.